ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನಲ್ಲಿರುವಂಥ ಶಿರ್ವಾ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಕಟ್ಟಿಂಗೇರಿ ಎನ್ನುವಂಥ ಗ್ರಾಮದಲ್ಲಿ ಕುದುರೆಮಲೆ ಎನ್ನುವಂಥ ಒಂದು ಸ್ಥಳ ಇದೆ. ಇಲ್ಲಿ ವಲೇರಿಯನ್ ಲೋಬೋ ಇವರ ಒಂದು ಖಾಸಗಿ ಸ್ಥಳ ಇದೆ. ಅದು ಬೆಟ್ಟದ ಮೇಲೆ ಬರ್ತದೆ. ಈ ಬೆಟ್ಟದ ಮೇಲೆ ಸುಮಾರು 30 ವರ್ಷಗಳ ಹಿಂದೆ ಒಂದು ಶಿಲುಬೆಯನ್ನು ಅಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಈ ಶಿಲುಬೆ ಸ್ಥಾಪನೆ ಮಾಡಿ ಸುತ್ತಮುತ್ತಲಿರುವಂಥ ಸುಮಾರು 30 ಕುಟುಂಬಗಳು ಪ್ರತಿ ವರ್ಷ ನಮ್ಮ ಕ್ರೈಸ್ತರ ಲೆಂಟ್ ಡೇಸ್ ಅಂತ ಹೇಳ್ತೇವೆ ಅಥವಾ ಶ್ರಮಾದಿನಗಳನ್ನು ಧ್ಯಾನ ಮಾಡುವಂಥ ದಿನಗಳಂತ ಹೇಳ್ತೇವೆ. ಅಂಥ ಸಂದರ್ಭದಲ್ಲಿ ವರ್ಷಕ್ಕೊಮ್ಮೆ ಹೋಗಿ ಅಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸುವಂಥದ್ದು ರೂಢಿಯಾಗಿತ್ತು. ಆದರೆ ನಿನ್ನೆ ದಿನದಲ್ಲಿ ಅಲ್ಲಿ ಹೋಗಿ ಸ್ಥಳೀಯರು ನೋಡುವಾಗ ಆ ಶಿಲುಬೆ ಧ್ವಂಸ ಮಾಡಿರುವಂಥ ನೋಡ್ತೇವೆ. ಇದನ್ನು ಕಂಡಂಥ ಲೆವಿನ್ ಫರ್ನಾಂಡಿಸ್ ರವರು ಶಿರ್ವಾ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾರೆ ಮತ್ತು ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದಾರೆ. ಆದರೆ ಈ ಒಂದು ಕೃತ್ಯವನ್ನು ನಾವು ನೋಡುವುದಾದರೆ ನಮ್ಮ ಉಡುಪಿ ಜಿಲ್ಲೆ ಬಹಳಷ್ಟು ಪ್ರೀತಿ ಮತ್ತು ಎಲ್ಲ ಧರ್ಮಗಳು ಒಟ್ಟಾಗಿ ಸಹೋದರತೆಯಲ್ಲಿ ನಡೆಯುವಂಥ ಒಂದು ಸನ್ನಿವೇಶ. ಆದರೆ ಇಂಥ ಒಂದು ವೇಳೆಯಲ್ಲಿ ನಮ್ಮ ಪ್ರೀತಿ ಮತ್ತು ಧರ್ಮಗಳ ನಡುವೆ ಒಂದು ವೈಮನಸ್ಸನ್ನು ಉಂಟು ಮಾಡಬೇಕೆನ್ನುವಂಥ ಒಂದೇ ಒಂದು ಉದ್ದೇಶನ ಇಟ್ಕೊಂಡು ದುಷ್ಕರ್ಮಿಗಳು ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಹಾಗಾಗಿ ನಾವು ಭಾರತೀಯ ಕ್ರೈಸ್ತ ಒಕ್ಕೂಟ ಮತ್ತು ಉಡುಪಿಯ ಅಥವಾ ನಾಡಿನ ಕ್ರೈಸ್ತರು ಇವತ್ತು ಒತ್ತಾಯಿಸ್ತಿದ್ದೇವೆ, ಈ ಕೃತ್ಯ ಯಾರೇ ಮಾಡಿದರೂ ಕೂಡ ಅವರನ್ನು ಕಾನೂನಿನಡಿಗೆ ತಂದು ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ನಾವು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡ್ತೇವೆ.